ಅಲ್ಲ, ಈ ಶಂಕರನ್ಗೆ ಏನ್ ರೋಗ ಬಂದಿದೆ ಅಂತ ನಾನಾಗ್ ನಾನು ಇವನ ಹುಡುಕು ಅಂತ ಬಂದಲ್ಲ, ಅದೇ ತಪ್ಪು ಅನ್ಸುತ್ತೆ. ನಾನು ಇವನನ್ನ ಎಷ್ಟು ತುಂಬಾ ಪ್ರೀತಿಸ್ತಿದ್ದೀನಿ, ಆದ್ರೆ ನನ್ನ ಪ್ರೀತಿನೇ ಅರ್ಥ ಮಾಡ್ಕೋತಲ್ವಲ್ಲ. ಏನ್ ಹೇಳಕ್ ಬಂದ್ರು ನೀಟಾಗಿ ನನ್ನ ಮಾತು ಕೇಳ್ತಾನೆ ಇಲ್ಲ. ಎದ್ದು ಬಿದ್ದು ಅಂತ ಕೆಲ್ಸಕ್ಕೆ ಓಡೋಗ್ಬಿಟ್ಟ. ಇವಾಗ ನಾನು ಏನ್ ಮಾಡ್ಕೊಂಡು ಸಾಯ್ಲಿ? ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ತಲೆ ಕೆಡ್ತಾ ಇದೆ. ಅಯ್ಯೋ ದೇವ್ರೆ, ಏನಾದ್ರೂ ಮಾಡಿ ಆ ಶಂಕರನಿಗೆ ಒಳ್ಳೆ ಬುದ್ಧಿ ಕೊಡಪ್ಪ. ಅಲ್ಲ, ಅವನು ನನ್ನನ್ನ ನಿಜವಾಗ್ಲೂ ತುಂಬಾ ಪ್ರೀತಿಸ್ತಿದ್ದ. ಆದ್ರೆ ನಾನು ಆ ಮನೆಗೆ ಮತ್ತೆ ವಾಪಸ್ ಹೋದ್ಮೇಲೆ ನನ್ನ ಮೇಲೆ ಪ್ರೀತಿ ಇಲ್ದಿರೋ ತರನೇ ಆಡ್ತಿದ್ದಾನಲ್ಲ. ಮನ್ಸಲ್ಲಿ ಅಷ್ಟೊಂದು ಪ್ರೀತಿ ಇಟ್ಕೊಂಡ್ರು ಏನು ಇಲ್ದಿರೋ ತರ ಪೋಸ್ ಕೊಡ್ತಾನೆ, ಪೋಸು. ಅದೇನೇ ಆಗ್ಲಿ, ನನ್ನ ಪ್ರೀತಿನ ನಾನು ಪಡ್ಕೊಂಡು ಆ ಮನೆಗೆ ಹೋಗೋದು. ಇಲ್ಲ ಅಂದ್ರೆ ನಾನು ಈ ಮನೇಲಿ ಇದ್ಬಿಡ್ತೀನಿ. ನನ್ನ ಕೈಲಂತೂ ಆಗಲ್ಲ. ಅಮ್ಮನ್ಗೆ ಹೇಳಿದ್ದೀನಿ, ನನಗೆ ಶಂಕರ ಬೇಕೇ ಬೇಕು. ನನಗೆ ಆಸ್ತಿ ಅಂತಸ್ತು ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ಥರ ಪ್ರೀತಿ ನನ್ಗೆ ಮತ್ತೆ ಯಾರು ಕೊಡಲ್ಲ. ನನಗೆ ಬೇಡವೇ ಬೇಡ, ನನಗೆ ಶಂಕರ ಬೇಕೇ ಬೇಕು. ಬರ್ಲಿ ಅವನಿವತ್ತು ಮನೆಗೆ, ಅದೆಂಗ್ ವಾಪಸ್ ಮತ್ತೆ ಹೋಗ್ತಾನಂತ ನಾನು ನೋಡ್ತೀನಿ. ಬಿಡಲ್ಲ ಅವನನ್ನ, ಖಂಡಿತ ಬಿಡಲ್ಲ. ಓ ತಾಯಿ ಒಬ್ಳೆ ಕೂತವಳೆ. ಅಯ್ಯೋ, ಈ ಹುಡುಗಿ ನೋಡಿದ್ರೆ ಹೊಟ್ಟೆ ಉರಿತೈತೆ. ಈ ನನ್ನ ಮಗ ಏನು ಮಾತಾಡ್ದಾನೆ ಹಂಗೆ ಹೊಂಟೋದ್ನಲ್ಲ, ಹೇಳ್ದಾನೆ ಕೇಳ್ದಾನೆ. ಈ ಹೆಣ್ಣು ಪಾಪ ಅವನಿಗೋಸ್ಕರ ಅಲ್ಲಿಂದ ಬಂದೈತೆ. ಏನು ಎತ್ತ ಅಂತ ಕೇಳುಮ ಅನ್ನೋದು ಮನಸ್ಥಿತಿನೇ ಇಲ್ಲ. ಆ ಹಾಳು ಮನೆದು ಏನೋ ಗೊತ್ತಿಲ್ಲ, ಒಂದ್ಸಲಿ ತಲೆ ಒಳಗೆ ಹಾಕೊಂಡ್ಬಿಡ್ತು ಅಂದ್ರೆ ಅದು ಒಳ್ಳೆ ದೆವ್ವ ಥರ ಬಿಟ್ಟು ಹೋಗಲ್ಲ ಅನ್ಸುತ್ತೆ ಅವನಿಗೆ. ತಡಿ ತಡಿ, ಮೊದಲು ಸಮಾಧಾನ ಮಾಡುವ ಈ ಹೆಣ್ಣಿಗೆ. ಅವ್ನು ಬರ್ಲಿ, ಅವನ್ನ ಕಂಬ ಕಟ್ಟಾಕ್ಬಿಟ್ಟು ಚರ್ವ ಚರ್ವ ಸುಲಿತೀನಿ ಅವನ್ನ. ರಾಣಿ, ರಾಣಿ ಮಗ ಬಾ, ಒಂಚೂರು ಕಾಪಿನೋ ಟೀನೋ ಕುಡಿಯುವಂತೆ. ತಲೆ ಕೆಟ್ಟು ಹೋಗಿರ್ತೈತೆ, ತಲೆನೋವು ಜಾಸ್ತಿ ಬರ್ತೈತೆ ಕಣೆ ಮಗಳೇ. ಬಾರವ, ಬಂದು ಒಂದ್ ಸ್ವಲ್ಪ ಅಲ್ಲಿ ಹೋಟ್ಲು ತಾವು ಕೂತ್ಕೋ ಬಾ, ಹೊಸಿ ನೆಮ್ಮದಿ ಆಯ್ತೈತೆ. ನಾನು ಹಸಿಗೆ ಹುಲ್ಲಾಕುಮ ಅಂತ ಬಂದೆ, ನೀ ನೋಡಿದ್ರೆ ಇಲ್ಲೇ ಹಿಂಗೆ ಕೂತಿದ್ಯಲ್ಲ ನನ್ನ ತಾಯಿ. ಆ ನಾಳೆ ಮೊಬ್ಬಿಗೆ ಬಂದಿದ್ರಾಯ್ತಿತ್ತಪ್ಪ. ಯಾಕೆ ಗೌರಿ ಅಜ್ಜಿ, ನಾನು ನಿನಗೆ ಭಾರ ಆಗೋದ್ನಾ? ನಾನು ಇಲ್ಲಿದ್ರೆ ನಿನ್ಗೇನಾದ್ರೂ ತೊಂದರೆ ಆಗತ್ತಾ ಹೇಳು? ಹಾಗಾದ್ರೆ ನಾನು ಅಪ್ಪ ಮತ್ತೆ ವಾಪಸ್ ನಮ್ಮ ಮನೆಗೆ ಹೋಗ್ಬೇಕಾ? ಅಯ್ಯೋ ಶಿವನೇ, ನಾನು ಎಲ್ಲ ಹಂಗೆಲ್ಲ ಮಾತಾಡ್ತೀನೇನವ? ಹಂಗೆಲ್ಲ ಮಾತಾಡಲ್ಲ ಅಂತ ನಿಂಗೂ ಗೊತ್ತು ತಾನೆ. ಆ ಇದು ನಿನ್ನ ಮನೆ, ನೀನು ಯಾವಾಗ ಬೇಕಾದ್ರೂ ಬಾ, ಯಾವಾಗ ಬೇಕಾದ್ರೂ ಇರು. ಹಂಗಲ್ ತಾಯಿ, ಮನೇಲಿ ಅವ್ವ ಇಲ್ವಾ, ಅಕ್ಕ ಇಲ್ವಾ, ಅವರೆಲ್ಲ ಗಾಬರಿ ಬೀಳಲ್ವೇನವ? ಮತ್ತೆ ಅದಕ್ಕೆ ಹಂಗಂದೆ ನಾನು. ಮತ್ತೆ ಇನ್ನೇನ್ ಮಾಡ್ಲಿ ಗೌರಿ ಅಜ್ಜಿ, ನೀನೇ ಹೇಳು ಮತ್ತೆ. ಅಲ್ಲ, ನಾನಾಗ ನಾನು ಬಂದು ನೀನೇ ನನ್ನ ಜೀವ ಅನ್ನೋ ಥರ ಎಲ್ಲ ಬಿಡಿಸಿ ಹೇಳಿದ್ದೀನಿ. ಆದ್ರೆ ಅವನು ಏನು ಕೇರ್ ಮಾಡ್ದಾನೆ, ಹಾಗೆ ಸುಂಕ್ ಅಂತ ಹೊಂಟೋದ ಕೆಲ್ಸಕ್ಕೆ. ಅಲ್ಲ, ಅವ್ನ ತಲೆಯಲ್ಲಿ ಏನು ಬುದ್ಧಿ ಇದೆಯಾ ಅಥವಾ ಬುದ್ಧಿ ಇಲ್ವಾ? ನಾನಾಗ ನಾನು ಬಂದಿದ್ದೀನಿ. ಮೊದ್ಲಾದ್ರೆ ಎಷ್ಟು ಇಷ್ಟಪಡ್ತಿದ್ದ, ಇವಾಗ ನನ್ನನ್ನು ಒಳ್ಳೆ ಹಾವು ಚೇಳು ನೋಡ್ದಂಗೆ ಎದ್ರುಕೊಂಡು ಓಡೋಗ್ತಿದ್ದಾನೆ. ನಿನ್ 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 ಕಷ್ಟ ನಂಗೆ ಗೊತ್ತಾಗಂತೆ ತಾಯಿ, ನೀ ಸುಮ್ಕೆ ಇರು. ಆ ನನ್ನ ಮಗ ಬರ್ಲಿ ಇವತ್ತು, ಅವನಂತೂ ಒಂದು ಕಂಬ ಕಟ್ಟಾಕ್ಬಿಟ್ಟು ಸಾಣಿ ಹೆಂಗ್ ಬಾರಿಸ್ತೀನಿ ಅಂತ ಗೊತ್ತಿಲ್ಲ, ಏನ್ ಅನ್ಕೊಂಡಿದ್ದೀನಿ ಏನೋ ಗೊತ್ತಿಲ್ಲ. ಹಾ ನೋಡು ಎಷ್ಟು ಹೊಟ್ಟೆ ಉರಿಸ್ತಾವನೆ. ಬೇಡ ಬೇಡ ಅಂದ್ರೂ ನೀನಾಗ ನೀನ್ ಬಂದಿದ್ದೀಯ. ಇವತ್ತು ಬರ್ಲಿ ಆ ನನ್ನ ಮಗ, ಏಂತಿಗೆ ನಿನ್ನ ನಿಂಗೆ ದೂರ ಮಾಡ್ತಾವನೆ ಅಂತ ಕಂಡಿಸನ ಕೇಳ್ಬಿಟ್ಟು ಕಂಡಿ ತುಂಡು ಮಾಡ್ದಂಗೆ ಆ.
ಕೇಳ್ಬಿಡ್ತೀನಿ ಸುಮ್ಮನಿರವ. ಇದೊಂದು ರಾತ್ರಿ ತನ್ನೆ ಇವತ್ತಿಲ್ಲ ಮಲ್ಕೊಂಡು ಮಬ್ಬುಗೆ ಎದ್ದು ಹೋಗುವಂತೆ. ಫೋನ್ ಹಚ್ಚಿ ಹೇಳುವೆ ಮನೆಗೆ, ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ನಿಮ್ಮ ಅವ್ವಂಗೆ ಫೋನ್ ಮಾಡಿ ಹೇಳ್ತೀನಿ. ಗೌರಮ್ಮಜ್ಜಿ, ನಮ್ಮ ಮುಂದೇನು ನನಗೆ ಭಯ ಇಲ್ಲ, ಆದ್ರೆ ಇವನೇ ಭಯ. ಮತ್ತೆ ಎಲ್ಲಾದ್ರೂ ಕೈಗೆ ಕೊಟ್ಟಿದ್ದಾನು ಅಂತ ನನ್ ದಿಗ್ಲು ಹೊಡಿತಿದೆ. ಏನು ಆಗಕ್ಕಿಲ್ಲ, ಸುಮ್ಕೆ ಇರವ. ದಿಗ್ಲು ಬೀಳ್ಬೇಡ ನೀನು. ನೀನ್ ದಿಗ್ಲು ಬಿದ್ರೆ ನನಗೂ ದಿಗ್ಲು ಹತ್ಕೊಳತ್ತೆ, ಕೈ ಕಾಲೆಲ್ಲ ನಡುಗುತ್ತೆ. ಆಮೇಲೆ ನಿಮ್ಮಿಬ್ರನ್ನ ಮದ್ವೆ ನಾನು ನೋಡ್ದನೆ ನೆಗೆದ್ ಬಿದ್ದು ಸಾಯ್ಬೇಕಾಯ್ತೈತೆ. ಸುಮ್ಕಿರು, ಹಂಗೇನು ಆಗಕ್ಕಿಲ್ಲ. ನಿಮ್ಮಿಬ್ರು ಮದ್ವೆ ನಾನು ಮಾಡ್ಸೇ ಮಾಡಿಸ್ತೀನಿ, ಅದ್ ನಂಗೆ ಗೊತ್ತು, ಸುಮ್ಕೆ ಇರವ. ಗೌರಿ ಅಜ್ಜಿ ನೋಡ್ ನೋಡು, ಬಂದ ಬಂದ ಹಿಂದೆ ಬಂದ. ಏನು ಎತ್ತ ಅಂತ ನೀನೇ ವಿಚಾರಿಸು. ನನ್ನನ್ನು ಒಳ್ಳೆ ಹಾವು ಚೇಳು ನೋಡ್ದವ್ರಿಗಿಂತ ಹೆಚ್ಚಾಗಿ ದುರ್ಗುಟ್ಕೊಂಡು ನೋಡ್ತಾನೆ. ನಾನೇನು ತಪ್ಪು ಮಾಡಿಲ್ಲ ಅಂದ್ರೂ. ಬಂದ ಬಂದ ಇರವ ತಾಯಿ, ಮಾಡ್ತೀನಿ. ಏನ್ ಅನ್ಕೊಂಡಿದ್ದಾನ ಅವನು?
ಅಯ್ಯೋ, ಏನು ಇವಳು ಇವಳಿನ್ನೂ ಮನೆಗೆ ಹೋಗಿಲ್ವಾ? ಇಲ್ಲೇ ಕೂತಿದ್ದಾಳಲ್ಲ. ನನಗೆ ಬೆನ್ನಿಗೆ ಗಂಟಿದ ಬೇತಾಳ ಥರ ಕೂತಿದ್ದಾಳಲ್ಲ. ಇವಳನ್ನ ನೋಡಿದ್ರೆ ನಂಗೆ ತುಂಬ ಕರಳು ಕಿವುಚ್ದಂಗೆ ಆಗ್ತಿದೆ. ಅಲ್ಲ ಪಾಪ, ಇವಳೇ ನನ್ನನ್ನು ಇಷ್ಟಪಡ್ತಿದ್ದೀನಿ ಅಂತ ಆ ದೊಡ್ಡ ಮನೆಯಿಂದ ಇಲ್ಲಿಗೆ ಬಂದಿದ್ದಾಳೆ. ಯಾರು ತಾನೇ ಈ ಥರ ನನ್ನ ಬಡವ್ರನ್ನ ಇಷ್ಟಪಡೋರು ಯಾರಿದ್ದಾರೆ? ಖಂಡಿತ ಇಲ್ಲ. ಆದ್ರೂ ಇವ್ರ ಅಂತಸ್ತಿಗೆ ಆಮೇಲೆ ಇವ್ರ ಮನೇಲಿರೋರೆಲ್ಲ ನನ್ನನ್ನು ಆಡ್ಕೊಳ್ಳೋ ಥರ ನೋಡಿಬಿಟ್ರೆ ಇವನ ಗತಿ ಏನು, ಅವಳ ಗತಿ ಏನು, ಚೀ ತೂ ಅಂತ ನಾಲ್ಕೈದು ಜನ ಮಾತಾಡ್ಕೊಳ್ತಾರೆ. ಅಯ್ಯೋ ಬೇಡವೇ ಬೇಡ, ನನಗೆ ಇವಳನ್ನ ಮಾತಾಡಿಸ್ಬೇಕೋ ಬಿಡಬೇಕೋ ಒಂದು ಗೊತ್ತಾಗ್ತಾ ಇಲ್ಲ.
ಬಲೇಲಿ ಅವನು ಯಾವನ ಮುಂದಕ್ಕೆ? ನಿಂಗೆ ಸಿಕ್ಸ್ ಸಿಕ್ಸ್ ಕಲ್ಸ್ಕೊಟ್ಟಾರೆ ಆಗ್ಲ? ನನಗ್ ನಾನೇ ಉಕ್ಕಬೇಕಿಲ್ಲ? ನಿಂಗೆ ಮಾನ ಮರ್ಯಾದೆ ಏನಿಲ್ಲ ಅಂತ ಅನ್ಕೊಬಿಟ್ಟಿದ್ದಿಲ್ಲ ನೀನು? ನನ್ನ ಮಾತಿಗೆ ಬೆಲೆ ಕೊಟ್ಟು ಇಷ್ಟೆಲ್ಲ ನೀನ್ ನಡ್ಕೊಳ್ಳೋದು. ದೊಡ್ಡ ಮನ್ಸ ದೊಡ್ಡ ಮನ್ಸ ಆಗ್ಬಿಟ್ಟಿದ್ದಿಲ್ಲ ನೀನು. ಮೂರ್ ಕಾಸು ದುಡಿತಿದ್ದೀನಿ ಅಂತ ಕೊಬ್ಬೆ ಇಲ್ಲ ನಿನ್ಗೆ?
ಇದ್ಯಾ ಗೌರಮ್ಮಜ್ಜಿ ಹಿಂಗೆ ಬೈತಿದ್ಯಾ? ನಾನೇನು ಮಾಡಿದೆ?
ಏನ್ ಏನ್ ಮಾಡಿಲ್ಲ ಅಂತ ಕೇಳು ನೀನು. ಏನ್ ಮಾಡಿಲ್ಲ ಅಂತ ಕೇಳ. ಅಲ್ಲಕಲ, ಅವೆಣ್ಣು ನೋಡಿದ್ರೆ ನಿನ್ಗೆ ಅಯ್ಯೋ ಅನ್ಸಕ್ಕಿಲ್ವಲ್ಲ ನಿನ್ಗೆ? ನಿಂಗೇನ್ಲ ಬಂದಿರೋದು ಓದ್ಕೊಂಡು ಹೋಗೋದು? ಎಲ್ಲ ಚೆನ್ನಾಗಿ ದೇವ್ರು ಕೊಟ್ಟವನಲ್ಲ, ನಿನ್ಗೆ ಇನ್ನೇನ್ಲ ಬೇಕು? ಇನ್ನೇನಾರ ಕಮ್ಮಿ ಮಾಡಿದನ ದೇವ್ರು ನಿನ್ಗೆ? ಕೈಯಲ್ಲಿ ಶಕ್ತಿ ಐತೆ, ತಲೆಯಲ್ಲಿ ಬುದ್ಧಿ ಐತೆ, ದುಡಿಯ ಕಾಟ ಐತೆ, ಇನ್ನೇನ್ಲ ಬಂದಿರೋದು ನಿನಗೆ?
ಅಯ್ಯೋ ಗೌರಮ್ಮಜ್ಜಿ, ಎಲ್ಲ ಇದೆ ಅಲ್ಲ, ನನ್ನ ಪಾಡಿಗೆ ನಾನು ಆರಾಮಾಗಿದ್ದೀನಲ್ಲ, ಮತ್ತೆ ಇನ್ನೇನು ಬೇಕು?
ನಿನ್ ಮನ್ಸ್ ಕೇಳ್ಕಳ್ಳ, ಇನ್ನೇನ್ ಬೇಕು ಅಂತ. ಯಾಕೆ ನಿನ್ಗೆ ಮದ್ವೆ ಮಾಡ್ಕೋಬೇಕು, ರಾಣಿನ ನೆಂಟಿ ಆಗ್ಬೇಕು ಅಂತ ಆಸೆ ಇಲ್ವೇ?
ಹಂಗೇನಿಲ್ಲ ಬಿಡು ಗೌರಮ್ಮಜ್ಜಿ.
ತಗ್ದಿ ಕಾಪಾಡಕ್ ಕೊಡಿದ್ರೆ ಏನಿಲ್ಲ, ದಾವಡೆ ಹಲ್ಲೆಲ್ಲ ಉದ್ರೋಬೇಕು ನನ್ನ ಮಗನೇ. ಸುಳ್ಳೆಲ್ಲ ಏಳಿಗಿಲ್ಬಿಟ್ರೆ ಪಿತ್ತ ನೆತ್ತಿ ಸೊಂಕಂತ ಏರ್ಬಿಡ್ತದೆ ನಂತಿಗೆ. ನನ್ನ ಹತ್ರ ಅಲ್ಲ, ಇಂಥ ಆಟಗಳಾಡಕ್ ಹೋಗ್ಬೇಡ ನೀನು. ಇವಾಗ ಡೈರೆಕ್ಟ್ ಡೈರೆಕ್ಟ್ ಮಾತಿಗೆ ಬರ್ತೀನಿ. ಯಾಕೆ ಅವಳು ಯಾವಳನ್ ಕಂಡ್ರೆ ನಿನ್ಗೆ ಆಗ್ತಾ ಇಲ್ಲ? ಈಗ ಅವಳೇ ತಾನೇ ಪ್ರೀತಿಸ್ತೀನಿ, ನಿನ್ನ ಮದ್ವೆ ಮಾಡ್ಕೋತೀನಿ ಅಂತ ಬಂದಿರವ, ನಿಂಗೆ ಇನ್ನೇನಿಲ್ಲ ದೊಡ್ಡರಾಗ? ಯಾರ ಹಂಗ್ ಮನೆ ಗಂಟ ಹೆಣ್ಣು ಹುಡುಗಿ ಹುಡ್ಕೊಂಬಂದಾರಲ್ಲ ನಿನ್ಗೆ. ಆ ಪಾಪ ಅವೆಣ್ಣು ಅಲ್ಲಿಂದ ಇಲ್ಲಿ ಗಂಟ ಬಂದೈತೆ ಮದ್ವೆ ಮಾಡ್ಕೋತೀನಿ ಅಂತ, ನಿನ್ಗೇನ್ಲ ಬಂದಿರೋದು? ಇನ್ನೇನ್ಲ ನಾ ಕಮ್ಮಿ ನಿಂಗೆ?
ಅದಂಗಲ್ಲ ಗೌರಮ್ಮಜ್ಜಿ, ಅವಳಿಗೇನೆ ದೇವ್ರು ಎಲ್ಲ ಕೊಟ್ಟವನೆ, ಆದರೆ ನನಗೆ?
ಅಯ್ಯೋ ಶಿವನೇ, ಇಷ್ಟೊತ್ತು ಗಂಟೆ ಕೇಳಿದ್ ಇನ್ನೇಲ್ಲ ನಿನಗೆ? ಹಾ, ಎಲ್ಲ ಇಟ್ಕೊಂಡು ಇನ್ನೇಲ್ಲ ಬೇಕು ನಿನಗೆ? ನೋಡಪ್ಪ, ಭಗವಂತ ಇಂತಿಂತವ್ರಿಗೆ ಹಿಂಗಿಂಗೆ ಕೊಡ್ಬೇಕು ಅಂತ ನಿರ್ಧಾರ ಮಾಡಿ ಕಳ್ಸಿರ್ತಾನೆ. ಹಾ, ನಿನಗೆ ಶಕ್ತಿ ಐತೆ, ಬುದ್ಧಿ ಐತೆ, ಎಲ್ಲನೂ ಐತೆ. ಅದನ್ನ ಹೆಂಗ್ ಹೆಂಗ್ ಯೂಸ್ ಮಾಡ್ಕೋಬೇಕು ಅಂತಾನು ತಲೆಯಲ್ಲಿ ಎಲ್ಲ ಕರೆಕ್ಟಾಗಿ ಕೊಟ್ಟವೆ. ಇನ್ನೇನ್ಲ ಬೇಕು ನೀನು? ಹಾ, ಅವಳಿಗೆ ಮೂರೊತ್ತು ಇಟ್ಟಾಕಕ್ಕಾಗಲ್ವ ನೀನು? ಇಟ್ಟಾಕಕ್ಕಾಗಲ್ವಿಲ್ಲ ನೀನು? ಯಾರಾರ ನಿನ್ಗೆ ತೂ ಛೀ ಅಂತ ಮಾತಾಡೋರ ಹೇಳ ಮತ್ತೆ.
ಅದಂಗಲ್ಲ ಗೌರಮ್ಮಜ್ಜಿ, ಅವ್ರ ಅಂತಸ್ತೆ ಬೇರೆ, ನಮ್ಮ ಅಂತಸ್ತೆ ಬೇರೆ, ನಿನಗೂ ಗೊತ್ತಿಲ್ವೇ? ಹಾಂ, ಅವ್ರ ಮನೇಲಿ ಇವತ್ತೆಲ್ಲ ನಾಳೆ ಏನಾದರೂ ಒಂದು ತಪ್ಪಾದರೆ ಅದನ್ನೇ ಹುಡಿಕೊಂಡು ದೊಡ್ಡದು ಮಾಡ್ತಾರೆ. ಅದೆಲ್ಲ ಬೇಕಾ ನನಗೆ? ಹೆಂಗೋ ಜೀವನ ಕಟ್ಕೊಂಡು ಹೋಯ್ತಾ ಇದ್ದೀನಿ, ಮೂರು ಕಾಸು ದುಡಿಯೋದ್ರಲ್ಲಿ ನೆಮ್ಮದಿಯಾಗಿದ್ದೀನಿ. ಅವರು ನಾ 13 ಕಾಸಿರೋರು, ನಾನು ಬರೀ 3 ಕಾಸಿರೋರು. ಅದೆಲ್ಲ ಆಗತ್ತಾ? ಆಡೋ ಮಾತೇಳು ಗೌರಮ್ಮಜ್ಜಿ. ಜನ ನೂರು ನೂರು ಥರ ಮಾತಾಡ್ತಾರೆ, ಬೇಕಾ? ಅವಳು ಹೆಂಗೋ ಇರ್ತಾಳೆ ಬಿಡು. ಹಾಂ, ಚೆನ್ನಾಗಿರೋರ್ನ ನೋಡಿ ಅವರಮ್ಮ ಆಸ್ತಿ ಪಾಸ್ತಿ ಇರೋರ್ನ, ಚೆನ್ನಾಗಿ ಓದ್ಕೊಂಡಿರೋರ್ನ ಮದುವೆ ಮಾಡ್ತಾರೆ ಬಿಡು, ನಮ್ಗೆ ಯಾಕೆ ಬೇಕು?
ನಮ್ಗೆ ಯಾಕ್ ಬೇಕು ಅಂದ್ರೆ ಆ ಹೆಣ್ಣನ್ನ ನೀನೊಬ್ನೇ ಇಷ್ಟಪಟ್ಟಿಲ್ಲ ಕಣಪ್ಪ, ನಾನು ನನ್ನ ಸೊಸೆ ಅಂತ ತುಂಬಾ ಇಷ್ಟಪಟ್ಬಿಟ್ಟಿದ್ದೀನಿ. ನೀನೇನ್ಲ ಹೇಳೋದು ಬದ್ನೆಕಾಯಿ? ಆ ನಾನು ಅದೇ ಮೇಲೆ ನನಗೆ ಪಿತ್ತ ನೆತ್ತಿಗೆ ಬರ್ತೈತೆ. ಯಾವನ್ನ ಮೂರ್ನಾಲ್ಕು ಜನ ಮಾತಾಡ್ಕೊಳ್ಳೋರು, ಆಡ್ಕೊಳ್ಳೋರು, ಇವ್ರು ಯಾರು ಬಂದು ನೀನ್ ನೋಡೋದಿಲ್ಲ ಕಲ. ನಮಗ್ ನಾವೀಗೆಲ್ಲ ನೋಡ್ಕೋಬೇಕು. ಅವಳು ಶ್ರೀಮಂತರ ಆಗ್ಬೋದು, ಅದ ಕಟ್ಕೊಂಡ ಮೇಲೆ ಏನ್ ಅಲ್ಲೇ ಇರ್ತಾಳೇನು? ವಾಪಸ್ ಇಲ್ಲಿಗೆ ಬರ್ಬೇಕು ಕಲ.
ಗೌರಮ್ಮಜ್ಜಿ, ಏನು ಮಾತಾಡ್ತಿದ್ಯಾ ನೀನು? ಅವಳು ಶ್ರೀಮಂತ್ಲು, ಇಂಥ ಈ ಮನೇಲಿ ಇರೋದಕ್ಕೆ ಇಷ್ಟಪಡ್ತಾಳಾ? ನನ್ನನ್ನು ಮದುವೆ ಆದರೆ ಇಂಥ ಗುಡ್ಸ್ಲಲ್ಲೇ ಇರಬೇಕು ಅಂತ ಬಂಗ್ಲೆ ಬಿಟ್ಬಿಟ್ಟು ಇಂಥ ಗುಡ್ಸ್ಲಿಗೆ ಬಂದಿರ್ತಾಳಾ?
ಯಾಕೆ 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 ಈ ಗುಡ್ಸ್ಲಲ್ಲಿ ನಾನು 6 ತಿಂಗಳು ಜೀವನ ಮಾಡಿಲ್ವಾ? ಯಾಕೆ ನಾನು ಇದ್ದಿದ್ದಿಲ್ವಾ ಅವಾಗ? ಯಾಕೆ ಸುಮ್ ಸುಮ್ನೆ ಸುಳ್ಳು ಹೇಳ್ತೀಯಾ?
ಸುಳ್ಳಲ್ಲ ಕಣೆ, ಇವಾಗ ನಿಮ್ಮಮ್ಮ ನಿಮ್ಮಕ್ಕ ಎಲ್ಲರೂ ಇದ್ದಾರೆ, ಅರ್ಥ ಮಾಡ್ಕೋ. ಅವರು ನಾಳೆ ದಿನ 100 ಥರ ಮಾತಾಡ್ತಾರೆ, ಅದನ್ನೆಲ್ಲ ನಿನ್ನ ಕೈಲಿ ಫೇಸ್ ಮಾಡೋಕ್ಕಾಗತ್ತಾ?
ಯಾಕಾಗಲ್ಲ? ನಾನು ನಮ್ಮಮ್ಮನಿಗೆ ಪ್ರತಿ ಒಂದು ಮಾತಾರು ಹೇಳಿದ್ದೀನಿ, ನೀನ್ ಇಂಥ ಕೆಲಸ, ಇಂಥ ಮನೆ, ಅವ್ರಿರೋದೇ ಚಿಕ್ಕ ಗುಡಿಸ್ಲಲ್ಲಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದೀನಿ. ಮತ್ತೆ ನಮ್ಮಮ್ಮ ಎಲ್ರ ಥರನೂ ಅಲ್ಲ, ಆಡ್ಕೊಳ್ಳೋ ಸೀನೇನಿಲ್ಲ. ಇನ್ನು ನಮ್ಮ ಅಕ್ಕನ ವಿಚಾರಕ್ಕೆ ಬಂದ್ರೆ ಅವಳಿಗೂ ಗೊತ್ತು ನೀನ್ ಹೇಗೆ ಅಂತ. ಹಾ, ನಮ್ಮ ಅಕ್ಕನೇ ಹೇಳಿದ್ದು ನನಗೆ, ಶಂಕರ ತುಂಬಾ ಒಳ್ಳೆಯವನು, ಅವನನ್ನು ಬಿಡಬೇಡ, ಮದುವೆ ಆಗಿ ಆರಾಮಾಗಿರು ಅಂತ. ಇನ್ನೇನ್ ನಿನ್ ಪ್ರಾಬ್ಲಮು? ತಗಳಪ್ಪ, ಇನ್ನೇನ ಮತ್ತೆ? ಹಾ, ಇನ್ನೇನ ಈಗ ಇನ್ನೇನಾರ ಮದ್ವೆ ತೊಂದರೆ ಐತೇನು? ಹಾ, ಈಗ ನಿಂಗೆ ಆಡ್ಕೋತಾರೆ ಮಾಡ್ಕೋತಾರೆ ಅನ್ನೋದೇ ಅಲ್ವಾ ತಲೆನೋವು. ಇವಾಗ ಅವಳೇ ಹೇಳವಳೆ, ಹಾ ನಾನೆಲ್ಲ ನೋಡ್ಕೋತೀನಿ ಅಂತ. ನೀನು ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋ ಕರ್ತವ್ಯ ನಿಂದು ಅಷ್ಟೇ. ಬಾಯಿ ಮುಚ್ಕೊಂಡು ದಡ್ದಡ್ನೆ ಹಾ ಬೆಳಗ್ಗೆ ಅವ್ರೊಟ್ಟಿಗೆ ಹೋಗ್ಬಿಟ್ಟು ಏನು ಎತ್ತ ಅಂತ ಕೇಳ್ಕೊಂಡು ಒಂಟು ಬರ್ಬೇಕು, ಗೊತ್ತಾಯ್ತಾ? ನಾನು ಬರ್ತೀನಿ ಜೊತೆಗೆ.
ಅದು ಅದು
ಅದೂ ಇಲ್ಲ ಇದೂ ಇಲ್ಲ, ಬಾಯಿ ಮುಚ್ಕೊಂಡು ಬರ್ತಾ ಇದೀಯಾ ಬೆಳಗ್ಗೆ ಅಷ್ಟೇ, ಸರಿನಾ? ಹೌದೌದು, ಹಾಗೆ ಹೇಳಿ ಗೌರಮ್ಮ.
ಮತ್ತೆ ನಂದೇನು, ನಾನು ಬರ್ತೀನಿ ನಡೀರಿ.
ಕಳ್ಳುನ್ ತಂದು.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.